ವಿರಾಮದ ಬಳಿಕ ಡೇಂಜರ್ ಝೋನ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಮೇಯರ್ ಅವರ ತಂಡ ನಂತರ ದಾಳಿ ನಡೆಸಿದ್ದೇ ಫನ್ಲಿ ರಸ್ತೆಯ ಪ್ಲಾಟಿನಂ ಥಿಯೇಟರ್ ಪಕ್ಕದ ಕಟ್ಟಡದ 2ನೇ ಮಹಡಿಯಲ್ಲಿರುವ ಮೆಂಬರ್ಸ್ ಲೌಂಜ್ ಸ್ಕಿಲ್ ಗೇಮ್ ಸೆಂಟರ್ನಲ್ಲಿ. ಅಲ್ಲಿ ಏನು ನಡೆಯಿತು ಎಂಬುದನ್ನ ವಿವರಿಸ್ತೇವೆ, ಮುಂದೆ ನೋಡಿ. Members lounge skill game centre ಆರಂಭಗೊಂಡು ವರ್ಷವಾಗಿದೆ. ಈ ಹಿಂದೆ ಕಾವೂರಿನಲ್ಲಿ ಕ್ಯಾಬರೆ ಅಡ್ಡವನ್ನ ನಡೆಸ್ತಾ ಇದ್ದ ಹರಿರಾಜ್ ಶೆಟ್ಟಿ ಎಂಬಾತ ಸುನೀತಾ ನಾಯಕ್ ಎಂಬಾಕೆಯ ಹೆಸರಿನಲ್ಲಿ ಸಂಘ ಸಂಸ್ಥೆಗಳ ನೋಂದಣಿ ಪ್ರಾಧಿಕಾರದಿಂದ ರೀಕ್ರಿಯೇಷನ್ ಕ್ಲಬ್ ಅನ್ನ ನಡೆಸಲು ಪರವಾನಗಿ ಪಡೆದುಕೊಂಡು ಈ ಕ್ಲಬ್ ಅನ್ನ ನಡೆಸ್ತಾ ಇದ್ದ. ರಾಜ್ಯ ಹೈಕೋರ್ಟ್ನಿಂದ ಪೊಲೀಸರ ವಿರುದ್ಧ ತಡೆಯಾಜ್ಞೆಯನ್ನ ತಂದಿದ್ದ. ತಿಂಗಳಿಗೆ 2.5 ಲಕ್ಷ ರೂಪಾಯಿಗಳನ್ನ ಪೊಲೀಸ್ ಇಲಾಖೆಗೆ ಲಂಚವಾಗಿ ನೀಡಲಾಗ್ತಾ ಇತ್ತು. ಈ ಕ್ಲಬ್ನ ಮೇಲೆ ಕೆಲವು ಸಮಯದ ಹಿಂದೆ ದಕ್ಷಿಣ ವಿಭಾಗದ ಎಸಿಪಿ ಶ್ರುತಿ ಅವರು ದಾಳಿಯನ್ನ ನಡೆಸಿ ಕೇಸನ್ನ ಜಡಿದಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ಹೈಕೋರ್ಟ್ಗೆ ಪೊಲೀಸರ ವಿರುದ್ಧವೇ ಕೇಸು ಹಾಕಲಾಗಿತ್ತು. ತದನಂತರ ಪೊಲೀಸರು ಈ ಅಕ್ರಮ ಅಡ್ಡೆಯ ಸುದ್ದಿಗೆ ಬರಲಿಲ್ಲವಾದರೂ ತಿಂಗಳ ಕಮಾಯಿಯನ್ನ ಪಡೆದುಕೊಳ್ತಿದ್ರು. ಇಂತಹ ಕ್ಲಬ್ನ ಪರವಾನಗಿ ನವೀಕರಣ ಆಗಿರಲಿಲ್ಲ. ಇದೇ ಕಾರಣಕ್ಕೆ ಮೇಯರ್ ಕವಿತಾ ದಾಳಿ ನಡೆಸಿದ್ರು. ಆದರೆ ಬೀಗ ಹಾಕಲು ಕ್ಲಬ್ನ ಮೇಲ್ವಿಚಾರಕಿಯಾಗಿದ್ದ ಸುನೀತಾ ನಾಯಕ್ ಅವಕಾಶವನ್ನ ನೀಡಲಿಲ್ಲ. ಪೊಲೀಸರಿಗೆ ಮಾಹಿತಿ ನೀಡಿದಾಗ ಅವರು 1 ಗಂಟೆಯ ನಂತರ ಸ್ಥಳಕ್ಕೆ ಬಂದ್ರು. ತದನಂತರ ಮಹಿಳೆಯನ್ನ ಹೊರಗೆ ಕರೆದೊಯ್ದು ಬೀಗವನ್ನ ಜಡಿಯಲಾಯಿತು. ಮೇಯರ್ ಕಾರ್ಯಾಚರಣೆಯ ವೇಳೆ ಯಾರ್ಯಾರು ಯಾವ್ಯಾವ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು ಎಂಬುದನ್ನ ನೀವೇ ಕೇಳಿ.
ನಮಗೆ ನಗರ ಪಾಲಿಕೆದು ಪರ್ಮಿಷನ್ ಯಾವುದು ಬೇಡ, ಇದಕ್ಕೆ ನಾವು ಹೈಕೋರ್ಟ್ ಥ್ರೂ ಮಾಡೋದು. ಹಾಗಾಗಿ ನಮಗೆ ನಗರ ಪಾಲಿಕೆದು ಪರ್ಮಿಷನ್ ಬೇಡ. ಮತ್ತೆ ಕೂಡ ಲಾಸ್ಟ್ ಇಯರ್ ನಾವು ತಗೊಂಡಿದ್ದೆವು. ಮತ್ತು ಈ ಸಲ ರಿನ್ಯೂವಲ್ ಮಾಡುವಾಗಾದರೆ ಅವರು ಶೆಟ್ರಿಗೆ 10,000 ರುಪೀಸ್ ಕೊಟ್ಟಿದ್ದೇನೆ, ರಿನ್ಯೂವಲ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಏನು ಇಲ್ಲಿ ಗೇಮ್ಸ್ಗೆ ನಗರ ಪಾಲಿಕೆದ ಪರ್ಮಿಷನ್ ಇಲ್ಲದ ಕಾರಣ ನಮ್ಮಲ್ಲಿ ಹೈಕೋರ್ಟ್ ಪರ್ಮಿಷನ್ ಉಂಟು. ಹಾಗಾಗಿ ನಮಗೆ ರೈಡ್ ಮಾಡುವ ಅಧಿಕಾರವೇ ಇಲ್ಲ ನಗರ ಪಾಲಿಕೆಯವರಿಗೆ. ನಮಗೆ ಡಿಪಾರ್ಟ್ಮೆಂಟ್ ಮಾಡಿದ್ದಕ್ಕೆ ನಾವು ಸ್ಟೇ ಆರ್ಡರ್ ತಂದಿದ್ದೇವೆ. ಹಾಗಾಗಿ ಡಿಪಾರ್ಟ್ಮೆಂಟಿನವರು ಈಗ ಬರುವುದಿಲ್ಲ.
ಯಾಕೆಂದರೆ ನಾವು ನಮ್ಮ ಟೈಮಿಂಗ್ಸ್ ಇದೆ, ಏನು ಡಾಕ್ಯುಮೆಂಟಲ್ಲಿ ನಮ್ಮ ಟೈಮಿಂಗ್ಸ್ ಇದೆ, ಆ ಟೈಮಿಂಗ್ಸಿಗೆ ನಾವು ಬಂದ್ ಮಾಡ್ತೇವೆ. ನಾವು ಬೆಳಿಗ್ಗೆ ತನಕ ಏನು ಮಾಡೋದಿಲ್ಲ, ನಮ್ಮ ಎಷ್ಟು ಟೈಮಿಂಗ್ಸು ಆ ಟೈಮಿಂಗ್ಸಲ್ಲಿ ನಾವು ಬಂದ್ ಮಾಡ್ತೇವೆ. ಮತ್ತು ಪ್ರತಿಯೊಬ್ಬರಿಗೂ ID card ಮಾಡಿದ್ದೇವೆ, ID card ತಗೊಂಡು ಬರ್ತಾರೆ ಇಲ್ಲಿ. ಇಲ್ಲಿ ಯಾವುದೇ ಥರದ ಗಲಾಟೆ ಇದು ಏನು ಇಲ್ಲಿ ನಡೆಯುವುದಿಲ್ಲ. ಇದು ಯಾರೋ ನಮ್ಮಲ್ಲಿ ಪೂರ್ವ ದ್ವೇಷಕ್ಕೆ ಇಟ್ಟುಕೊಂಡೇ ಇದನ್ನು ಮಾಡಿದ್ದಾರೆ ಹೊರತು ಮತ್ತೆ ಬೇರೆ ಇದಕ್ಕೆ ಏನು ಇದಿಲ್ಲ. ಯಾಕೆಂದರೆ ಹೈಕೋರ್ಟ್ ಆರ್ಡರ್ ಇದ್ದ ಕಾರಣ ಈಗ ಬೇರೆ ಕಡೆ 20 ಕ್ಲಬ್ಬು ನಡೀತಾ ಉಂಟು, ಎಲ್ಲಿಗೂ ರೈಡ್ ಆಗಲಿಲ್ಲ, ಖಾಲಿ ನಮ್ಮಲ್ಲಿಗೆ ಮಾಡಿದ್ದಾರೆ. ಹೋಟೆಲ್ ಆದರೆ ನಮ್ಮಲ್ಲಿ ಏನು ಹೋಟೆಲ್ ಇದ್ದಿದ್ದಿಲ್ಲ. ಈ ಗೇಮ್ಸ್ ಮಾಡೋದಕ್ಕೆ ಇಲ್ಲ, ಗೇಮ್ಸ್ ಮಾಡಬೇಕಾದ್ರೆ ಲೈಸೆನ್ಸ್ ಬೇಡ ಅಂತಲೇ ಉಂಟು ನಮ್ಮ ಈ ಆರ್ಡ್ರಲ್ಲಿ.
ಅಲ್ಲ, ಕ್ಲಬ್ ಆದರೂ ಕೂಡ ಬೇಕೇ ಅಲ್ಲ? ಅಲ್ಲ, ಹೈಕೋರ್ಟ್ ಆರ್ಡ್ರಲ್ಲಿ ಏನಿದೆ?
ಈಗ ಈ ದಾಳಿ ಮಾಡಿ
ಲೈಸೆನ್ಸ್ ಬೇಡ, DG ಅವರ ಪರ್ಮಿಷನ್ ಉಂಟು, ಹಾಗಾಗಿ ನಮಗೆ ಲೈಸೆನ್ಸ್ ಅಗತ್ಯವೇ ಇಲ್ಲ. ಮತ್ತೆ ಕೂಡ ನಾನು ಲಾಸ್ಟ್ ಇಯರ್ ಮಾಡಿಸಿದೆ, ಮತ್ತೆ ಈ ಸಲ ರಿನ್ಯೂವಲ್ಗೆ ಅಂತ ಹೇಳುವಾಗ ಅವರು ಹೇಳಿದ್ರು ಸ್ವಲ್ಪ ದಿವಸ ಕೊಟ್ಟು ಕೊಡ್ತೇವೆ ಅಂತೇಳಿ, ಹಾಗೆ ಅಮೌಂಟ್ ಕೊಟ್ಟು ಬಂದಿದ್ದೇನೆ. ಹಾಗೆ ಆಗಲಿಲ್ಲ ನಮ್ಮಲ್ಲಿ.
ಈಗ
ಈಗ ನಗರ ಪಾಲಿಕೆಗೆ ಪರ್ಮಿಷನ್ ಬೇಕು ಅಂತ ಕೇಳಿದಾಗ ಯಾವ ಬೇಸ್ಡ್ ಮೇಲೆ ನೀವು ಅನುಮತಿ ಕೇಳ್ತಾ ಇದ್ದೀರಿ?
ನಮ್ಮಲ್ಲಿ ಮಾಡಬೇಕಿದ್ರೆ ನಾವು ಶೇಷನ್ ಪರ್ಮಿಷನ್ ಕೂಡ ಕೇಳಿಲ್ಲ. ಯಾಕೆಂದ್ರೆ ಶೇಷನ್ ನಾವು ಟಚ್ಚಲ್ಲಿ ಇಟ್ಟುಕೊಂಡಿದ್ದೆ, ಏನಾದರೂ ಅಕಸ್ಮಾತ್ ಏನಾದರೂ ಗಲಾಟೆ ಆದ್ರೆ ಅಂತೇಳಿ ಶೇಷನ್ ಕೂಡ ನಾವು ಎಲ್ಲಿ ನಾವು ಹೈಕೋರ್ಟ್ ಥ್ರೂ ಮಾಡುವಾಗ ನಾವು ನಗರ ಪಾಲಿಕೆ ಅಥವಾ ಪುರಸಭೆ ಇಲ್ಲದ್ರೆ ಶೇಷನ್ ಅಂತ ಯಾವುದಕ್ಕೂ ಹೋಗಲಿಲ್ಲ. ನಮ್ಮಲ್ಲಿ ಆರ್ಡರ್ ಕಾಪಿ ಇದೆ ಅಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಓಪನ್ ಮಾಡಿದ ಮೇಲೆ ಮಂಗಳೂರಲ್ಲಿ ಎಲ್ಲ ಸ್ಟಾರ್ಟ್ ಆಗಿದ್ದು.
ಓಕೆ. ಅಲ್ಲ, ಈಗ ದಾಳಿ ಮಾಡಿದ್ರಲ್ಲ, ಮಂಗಳೂರು ಮಹಾನಗರ ಪಾಲಿಕೆ ಹೈಕೋರ್ಟ್ಗೆ ಏನಾದರೂ ಹೋಗ್ತೀರಾ ಇದ್ರ ಬಗ್ಗೆ?
ಅಲ್ಲ, ನಾವು ಡಿಪಾರ್ಟ್ಮೆಂಟ್ ಬಂದದಕ್ಕೆ ಹೈಕೋರ್ಟಿಗೆ ಹೋಗಿ ನಮಗೆ ಇಲ್ಲಿ ಸ್ಟೇ ಆರ್ಡರ್ ಸಿಕ್ಕಿದೆ. ಮತ್ತೀಗ ಈ ರೈಡ್ ಆದದಕ್ಕೆ ನಾವು ನೋಡಬೇಕಲ್ಲ, ಏನು ಮಾಡ್ತೇವೆ ಅಂತ ಹೇಳಿಕ್ಕಾಗೋದಿಲ್ಲ, ನೋಡ್ಬೇಕು ಇದಕ್ಕೆ ಏನಾಗಬೇಕು. ಈಗ ನಮ್ಮಲ್ಲಿ ರೈಡ್ ಮಾಡಬೇಕಿದ್ರೆ ಡಿಪಾರ್ಟ್ಮೆಂಟ್ ಆಗಲಿ ಯಾರೇ ಆಗಲಿ ಫಸ್ಟ್ ನಮಗೆ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟ ಮೇಲೇ ರೈಡ್ ಮಾಡುದು. ನೋಟಿಸ್ ಕೊಡಬೇಕು ನಮಗೆ, ಹೀಗೆ ನಾವು ನಿಮ್ಮಲ್ಲಿ ಇಂಥ ಪ್ರಾಬ್ಲಮ್ ಇಂಥ ಆಗ್ತಾ ಉಂಟು ಅಂತ ನೋಟಿಸ್ ಕೊಡಬೇಕಿತ್ತು. ನೋಟಿಸ್ ಕೊಡಲಿಲ್ಲ, ಏಕಾದಾಳಿ ಮಾಡಿದ್ದೀರಲ್ಲ. ನೋಡ, ಈಗ ನಾವು ಡಿಪಾರ್ಟ್ಮೆಂಟಿಗೆ ಹೀಗೆ ಹೈಕೋರ್ಟ್ ಆರ್ಡರ್ ತಂದು ಇದ್ದು ನಮ್ಮ ಇದು ಮಾಡಿದ್ದಕ್ಕೆ ಸ್ಟೇ ಆರ್ಡರ್ ಮಾಡಿದ್ದೇವೆ ನಾವು. ಮತ್ತೆ ಇನ್ನು ನಗರ ಪಾಲಿಕೆಗೆ ಮಾಡದಿರ್ತೇವೆ.
ಇವಾಗ ನೀವು ಪೂರ್ವದ್ವೇಷದಿಂದ ಮಾಡಿದ್ದೀರಾ?
ಪಾರ್ಲರಲ್ಲಿ ಇದು ಲೈಸೆನ್ಸ್ ಬೇಕು, ಎಲ್ಲ ಕಡೆಯಲ್ಲಿ ಉಂಟು. ಈಗ ಇಷ್ಟು 20-25 ಕ್ಲಬ್ ಉಂಟಲ್ಲ, ಯಾವ ಕ್ಲಬ್ಬಲ್ಲಿ ಇದು ಉಂಟು ನಗರ ಪಾಲಿಕೆದು ತಗೊಂಡು ಬನ್ನಿ ನೋಡ ನೀವು. ನಗರ ಪಾಲಿಕೆಯಲ್ಲಿ ಎಲ್ಲ ಕಡೆ ಉಂಟಂತೆ ಅಲ್ಲ ಪರ್ಮಿಷನ್.
ನೀವು ಪ್ರಾರಂಭ ಮಾಡಲಿಕ್ಕೆ ಹಣ ಕೊಟ್ಟಿದ್ದೀರಾ? ಯಾರ ಹತ್ರ ಕೊಟ್ಟದ್ದು ನೀವು ಪ್ರಾರಂಭ ಮಾಡಲಿಕ್ಕೆ?
ಅವರ ಶೆಟ್ಟರು ಇದ್ದಾರಲ್ಲ, ಮಂಜುನಾಥ್ ಶೆಟ್ಟಿ, ಅವರ ಹತ್ರ 10,000 ರುಪೀಸ್ ಇಲ್ಲ, ಅವರು ಅವರ ಹತ್ರ ಡ್ರಾವರಲ್ಲಿ ಇಟ್ಟಿದ್ದಾರೆ.
ಅವ್ರ ಹತ್ರ ಕೊಟ್ಟಿದ್ದೀರಾ? ಅವ್ರು ಏನಾದರೂ ಲಿಖಿತ ರೂಪದ ಏನಾದರೂ ಕೊಟ್ಟಿದ್ದಾರಾ?
ನೀನು ನಾಳ್ದು ಬಾ ಅಂತ ಒಂದು 3-10 ಸಲ ಹೋಗಿ ಬಂದೆ, ನೆಕ್ಸ್ಟ್ ಕೊಡುವ ನೆಕ್ಸ್ಟ್ ಕೊಡುವ ಅಂತ ಹೇಳಿದ್ರು ಅವರು.
ಅಲ್ಲ, ಮುಂದೇನು ಮಾಡ್ತೀರಾ?
ಹಾಗಾದರೆ ಅಲ್ಲ, ದಾಳಿ ಹಿಂದೆ ಯಾರಿದ್ದಾರೆ ಅಂತ ಹೇಳಿ ಈಗ?
ದಾಳಿಯಿಂದ ಯಾರಿದ್ದಾರೆ ಅಂತ ನಮಗೇನು ಹೇಳಿಕ್ಕಾಗುದಿಲ್ಲ.
ಅಲ್ಲ, ಪೂರ್ವದ್ವೇಷ ಇದೆ ಅಂತ ಹೇಳಿದ್ರೆ.
ಅಲ್ಲ, ನಮ್ಮಲ್ಲಿ ಈಗ ರೈಡ್ ಮಾಡಬೇಕು ಅಂತಿದ್ದು ರೈಡ್ ಮಾಡಿದ್ದೀರಿ, ನಮಗೇನು ಅದರಲ್ಲಿ ಇದೇನಿಲ್ಲ. ಇವತ್ತೊಂದು ದಿವಸ ಗೇಮ್ ಆಡಿದ್ರು ನಾವು ಗೇಮ್ ಅಂತೂ ನಾವು ಕ್ಲಬ್ಬನ್ನು ಯಾವಾಗ ಓಪನ್ ಮಾಡಿದ ಅವತ್ತಿಂದ ಇವತ್ತಿನ ತನಕ ನಾವು ಬಂದ್ ಮಾಡಲಿಲ್ಲ, ಬಂದ್ ಮಾಡುವುದಿಲ್ಲ. ಯಾರೇ ಬಂದರು ಡಿಪಾರ್ಟ್ಮೆಂಟಲ್ಲಿ ಯಾರು ಡಿಪಾರ್ಟ್ಮೆಂಟ್ ಬಂದರೂ ಕೂಡ ನಮ್ಮನ್ನು ಬಂದ್ ಮಾಡಲಿಲ್ಲ. ನೀವು ಹೋದವರನ್ನು ಕರ್ಕೊಂಡು ಹೋಗಿದ್ದಾರೆ, ಮತ್ತೆ ಬಿಟ್ಟಿದ್ದಾರೆ.
ಅಲ್ಲ, ನೀವು ಈಗ ಮಾತು ಹೇಳುದು ನೋಡಿ ಕಾನೂನಿಗೆ ಸವಾಲು ಹಾಕಿದಾಗಿದೆ.
ಕಾನೂನಿಗೆ ಸವಾಲು ಹಾಕಿದ ಕಾಪಿ ಇದು, ಸ್ಟೇ ಆರ್ಡರ್.
ಎಷ್ಟು ವರ್ಷದಿಂದ ನಡೆಸ್ತೀರಿ?
ಇದೀಗ ಒಂದು ವರ್ಷ ಕಳೀತು. ಕಾನೂನಿಗೆ ಸವಾಲು ಹಾಕಿದ ಕಾಪಿ ಇದು ಹೈಕೋರ್ಟ್ ಥ್ರೂ ಅಲ್ಲಿ ಸಿಕ್ಕಿದೆ. ಇದು ಕೊಟ್ಟೆಲ್ಲ ನಾನು ನಿಮಗೆ ಕಾಪಿ, ಇದೇ ಕಾಪಿ
ಅಲ್ಲ, ಹೈಕೋರ್ಟಿಗೆ ಮನೆ ಇದು ಹೋಗ್ಬೋದಲ್ಲ ನಿಮಗೆ, ಅವಕಾಶ ಇದೆಯಲ್ಲ ಹೈಕೋರ್ಟಿಗೆ?
ಹೈಕೋರ್ಟ್ಗೆ.
ಹೈಕೋರ್ಟಿಗೆ ಈ ಒಂದು ದಾಳಿ ಮಾಡಿದ್ರಲ್ಲ, ಅದರ ವಿರುದ್ಧ ನೀವು ಹೈಕೋರ್ಟಿಗೆ ಮನೆ ಥರ ಹೋಗ್ಬೋದಲ್ಲ?
ಹಾಂ, ಅದೇ ನೋಡು, ಅದು ಈಗ ನಾವು ಡಿಪಾರ್ಟ್ಮೆಂಟಿಗೆ ಹೀಗೆ ಮಾಡಿದ್ದೇವೆ, ಇನ್ನು ನಗರ ಪಾಲಿಕೆಗೆ ಏನು ಮಾಡಬೇಕು ಅಂತೇಳಿ ನೋಡುವ.
ಓಕೆ.
ಸರ್, ನಿಮ್ಮ ಹೆಸರು ಮೇಡಮ್?
ಸುಜಿತಾ ರೈ.
ಬಹುಶಃ ನಾನು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷೆಯಾದಂಥ ಸಂದರ್ಭದಲ್ಲಿ ಕೂಡ ರೈಡ್ ಮಾಡಿ ಇದನ್ನು ಕಡಿವಾಣ ಹಾಕಬೇಕು ಅಂತ ಹೇಳಿದ್ದು. ಆದರೆ ಬಹುಶಃ ಪೊಲೀಸ್ ಕಮಿಷನರ್ ಏನು ಚಂದ್ರಶೇಖರ್ ಅವರಿದ್ದಾರೆ, ಉತ್ತಮ ಅಧಿಕಾರಿ, ಅವರು ಹೋದ ನಂತರ ಮತ್ತೆ ಇದು ಮರುಕಳಿಸಿದೆ. ಆದುದರಿಂದ ಬಹುಶಃ ನಾವಿವತ್ತು ಮತ್ತೆ ಇದನ್ನು ಬಹಳಷ್ಟು ಕಂಪ್ಲೇಂಟ್ಗಳು, ಸಾರ್ವಜನಿಕರದ್ದು ಬಹಳಷ್ಟು ಕಂಪ್ಲೇಂಟ್ಗಳು ಬಂದಿತ್ತು. ಈ ಮಸಾಜ್ ಪಾರ್ಲರ್ ಇರ್ಬೋದು ಅಥವಾ ಸ್ಕಿಲ್ ಗೇಮ್ಗಳಿರ್ಬೋದು. ಮುಂದಿನ ದಿನಗಳಲ್ಲಿ ಬಹುಶಃ ಕಮಿಷನರ್ ಅವರು ಬ್ಯಾಂಗ್ಳೂರಲ್ಲಿ ಇದ್ದೇನೆ ಅಂತ ಹೇಳಿದರು. ನಾವು ಅವರ ಹತ್ರ ಅವರ ಟೈಮ್ ತೆಗೆದುಕೊಂಡು ಕೂಡಲೇ ಕಮಿಷನರ್ ಅವರ ಇದರಲ್ಲಿ ಜೊತೆಯಲ್ಲಿ ಎಲ್ಲ ಸ್ಕಿಲ್ ಗೇಮ್ಗಳು ಏನಿದೆ, ಮಸಾಜ್ ಪಾರ್ಲರ್ಗಳು ಏನಿದೆ, ನಾವು ಅದನ್ನು ಬಂದ್ ಮಾಡಲಿಕ್ಕೆ ನಾವು ಕ್ರಮವನ್ನು ವಹಿಸ್ತೇವೆ. ಅದು ಮಾತ್ರ ಅಲ್ಲ, ಇವತ್ತು ನಾವಿಲ್ಲಿ ಏನು ಬಂದಿದ್ದೇವೆ, ಇಷ್ಟು ಹೋದಂಥ ಮಸಾಜ್ ಪಾರ್ಲರ್ಗಳಿರ್ಬೋದು ಅಥವಾ ಇವತ್ತು ಇಲ್ಲಿ ಬಂದಂಥ ಸ್ಕಿಲ್ ಗೇಮ್ ಏನಿರ್ಬೋದು, ಅದಕ್ಕೆ ಮಂಗಳೂರು ಮಹಾನಗರ ಪಾಲಿಕೆಯ ವತಿಯಿಂದ ಟ್ರೇಡ್ ಲೈಸೆನ್ಸ್ ಪರವಾನಗಿಯನ್ನು ಅವರು ಪಡೆದಿಲ್ಲ. ಅವರೀಗ ಹಲವಾರು ಸ್ಕಿಲ್ ಗೇಮ್ನವ್ರು ಹೇಳ್ತಾರೆ ನಮಗೆ ಹೈಕೋರ್ಟಿಂದ ಆರ್ಡರ್ ಇದೆ ಅಂತೇಳಿ. ಹೈಕೋರ್ಟ್ರಿಂದ ಆರ್ಡರ್ ಇರ್ಬೋದು, ಅವರಿಗೆ ಆರ್ಡರ್ ಇರ್ಬೋದು, ಆದರೆ ನಮ್ಮ ಮಹಾನಗರ ಪಾಲಿಕೆಯ ಪರವಾನಗಿಯನ್ನು ಪಡಿಬಾರ್ದು ಅಂತೇಳಿ ಎಲ್ಲೂ ಇಲ್ಲ. ಮಹಾನಗರ ಪಾಲಿಕೆಯ ಪರವಾನಗಿಯನ್ನು ಪಡಿಬೇಕು. ಅದು ಮಾತ್ರ ಅಲ್ಲ, ಕೋರ್ಟಲ್ಲಿ ಆದೇಶ ಇದೆ ಏನು ಅಂತ ಹೇಳಿದ್ರೆ ಅವರು ಮೆಂಬರ್ ಮಾಡಬೇಕು ಅಲ್ವಾ, ಮೆಂಬರ್ ಮಾಡಬೇಕು. ಆ ಮೆಂಬರ್ ಆ ಲಿಸ್ಟನ್ನು ಅವರು ನಮಗೆ ಕೊಡಬೇಕು, ಮಹಾನಗರ ಪಾಲಿಕೆ ಕೊಡಬೇಕು, ನಮ್ಮದು ಇಷ್ಟಿಷ್ಟು ಜನ ಮೆಂಬರ್ಸ್ ಇದ್ದಾರೆ ಅಂತೇಳಿ. ಅದನ್ನು ನಂತರ ನಾವು ಪರಿಶೀಲಿಸಿ ಮತ್ತೆ ಅವರಿಗೆ ಕೊಡಬೇಕಾ ಬೇಡವಾ ಅಂತ ಹೇಳಿ ನಾವು ಅದನ್ನು ತೀರ್ಮಾನ ಮಾಡುದು. ಅದು ಮಾತ್ರ ಅಲ್ಲ, ಅದರಲ್ಲಿ ಕೂಡ ಪರ್ಟಿಕ್ಯುಲರ್ ಆಗಿ ರಮ್ಮಿ ಮತ್ತೆ ಲೂಡಾ, ಚೆಸ್ ಮತ್ತೆ ಇನ್ನೊಂದು ಎರಡು ಗೇಮ್ಸ್, ಅದು ಮಾತ್ರ ಅವರಿಗೆ ಅವಕಾಶ ಇದೆ. ಅದು ಬಿಟ್ಟು ಬೇರೆ ಯಾವುದೇ ಗೇಮ್ಸ್ಗಳಿಗೆ ಅವಕಾಶ ಇಲ್ಲ. ಆದುದರಿಂದ ಇಲ್ಲಿ ಸ್ಕಿಲ್ ಗೇಮ್ ಅಂತ ಹೇಳಿದ್ರೆ ಕೇವಲ ಆ ಗೇಮ್ಸನ್ನು ಹೊರತುಪಡಿಸಿ ಬೇರೆ ಕೂಡ ಹಲವಾರು ಗೇಮ್ಗಳನ್ನು ಆಡಿಸಿ ಬಹುಶಃ ಹಲವಾರು ಮನೆಗಳನ್ನು ಇವತ್ತು ಲೂಟಿ ಮಾಡ್ತಾ ಇದೆ. ಆದುದರಿಂದ ಬಹಳಷ್ಟು ವಿದ್ಯಾರ್ಥಿಗಳಿರ್ಬೋದು ಅಥವಾ ಯುವಕರಿರ್ಬೋದು ಇದಕ್ಕೆ ಬಲಿಪಶು ಆಗ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಜನರು, ಮಕ್ಕಳು, ಸ್ಟೂಡೆಂಟ್ಸ್ಗಳು ಮನೆಯಲ್ಲಿದ್ದ ಹಣವನ್ನು ತಂದು ಇವತ್ತು ದಾರಿ ತಪ್ಪುವಂಥ ಕೆಲಸ ಆಗ್ತಾ ಇದೆ. ಆದುದರಿಂದ ಇದರ ಬಗ್ಗೆ ನಾವು ಖಂಡಿತವಾಗಿ ಇದರ ಬಗ್ಗೆ ನಾವು ಕ್ರಮವನ್ನು ಕೈಗೊಳ್ತೇವೆ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳನ್ನ, ಉನ್ನತ ಮಟ್ಟದಲ್ಲಿ ಅಧಿಕಾರಿಗಳನ್ನ ಸೇರಿಸಿ ಇದಕ್ಕೆ ಸಭೆ ಕರೆದು ಮಂಗಳೂರು ನಗರದಲ್ಲಿ 100% ಇದನ್ನು ಮುಚ್ಚುವಂತ ಕ್ರಮವನ್ನ ಕೈಗೊಳ್ತೇವೆ.
ಮಸಾಜ್ ಪಾರ್ಲರ್
ಹೇಳಿದ್ರೆ ಇದರ ಬಗ್ಗೆ ಸಹ ಬಹಳಷ್ಟು ಕಂಪ್ಲೇಂಟ್ಗಳಿತ್ತು. ಮಸಾಜ್ ಪಾರ್ಲರು ಬಹಳಷ್ಟು ಕಡೆಗಳಲ್ಲಿ ನಡೀತಾ ಇದೆ, ಅದು ಸಹ ಅಲ್ಲ, ಇಲ್ಲಿಗಲ್ ಆಗಿ ನಡೀತಾ ಇದೆ ಅಂತೆ. ಕೆಲವರು ಏನು ಅಂತ ಹೇಳಿದ್ರೆ ಮಸಾಜ್ ಪಾರ್ಲರಿಗೆ ಅಲ್ಲಿ ಆಯುರ್ವೇದಿಕ್ ಡಾಕ್ಟರ್ನ ಸರ್ಟಿಫಿಕೇಟ್ ಇಟ್ಕೊಂಡು ಆಯುರ್ವೇದಿಕ್ ಥೆರಪಿ ಅನ್ನುವ ಹೆಸರಲ್ಲಿ ಇವತ್ತು ನಮ್ಮಿಂದ ಪರವಾನಗಿಯನ್ನು ಪಡೀತಾರೆ. ಆದರೆ ಅಲ್ಲಿ ನೋಡಿದ್ರೆ ಬಹುಶಃ ಬೇರೆ ರೀತಿಯಲ್ಲಿ ನಡೀತಾ ಉಂಟು. ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಮಸಾಜ್ ಅವರು ಮಾಡುದಿದ್ರೆ CC camera ಇಡಬೇಕು ಅಂತ ಹೇಳಿ ನಮ್ಮ ಕಾನೂನಿದೆ. ಬಹುಶಃ CC ಕ್ಯಾಮರಾವನ್ನು ಕೇವಲ ಎದುರುಗಡೆ ಮಾತ್ರ ಇಟ್ಟಿದ್ದಾರೆ. ಅವರು ಮಸಾಜ್ ಎಲ್ಲಿ ಮಾಡ್ತಾರೆ ಅಲ್ಲಿ ಕೂಡ ಅವರು CC ಕ್ಯಾಮರಾವನ್ನು ಅಳವಡಿಸಲಿ, ಆವಾಗ ನಾವು ಅವರಿಗೆ ಅವಕಾಶವನ್ನು ಕೊಡ್ತೇವೆ. ಅದು ಮಾತ್ರ ಅಲ್ಲ, ಗಂಡಸರಿಗೆ ಗಂಡಸರೇ ಮಸಾಜ್ ಮಾಡಲಿ, ಹೆಂಗಸರಿಗೆ ಹೆಂಗಸರೇ ಮಸಾಜ್ ಮಾಡಲಿ, ಅದರಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ. ಇವತ್ತು ನಾವು ಏನು ಮಸಾಜ್ ಪಾರ್ಲರಿಗೆ ರೈಡ್ ಮಾಡಿದ್ದೇವೆ, ಇಲ್ಲಿ ಎಲ್ಲ ಕಡೆಗಳಲ್ಲಿ ಕೂಡ ಹುಡುಗಿಯರು, ಅದು ಸಹ ನಮ್ಮ ಮಂಗಳೂರಿನ ಹುಡುಗಿಯರು ಇವತ್ತು ಹೊರ ರಾಜ್ಯದ ಕೇರಳ ಇರ್ಬೋದು, ಬೇರೆ ಬೇರೆ ಕಡೆಗಳಿಂದ ಬೇರೆ ಬೇರೆ ಭಾಷೆಗಳ ಬೇರೆ ಬೇರೆ ಇವರನ್ನ ಇವತ್ತು ಮಸಾಜ್ ಮಾಡುವುದನ್ನು ನಾವಿವತ್ತು ನೋಡಿದ್ದೇವೆ. ಆದುದರಿಂದ ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಕಡಿವಾಣವನ್ನು ಹಾಕ್ತೇವೆ.
ಅಂದರೆ ಕಾನೂನು ಪ್ರಕಾರ.
ಇಲ್ಲಿ ನೋಡಿ, ನಮ್ದು ಇಲ್ಲಿ ಕಾರ್ಪೊರೇಷನ್ ಇಂದ ಲೈಸೆನ್ಸ್ ಇಲ್ಲ, ಪರ್ಮಿಷನ್ ಇಲ್ಲ.
ಹಾಂ ಮೇಡಮ್,
ಬಂದ್ ಮಾಡಿಸಿ, ಬೀಗ ಹಾಕಿಸಿ. ನಾವು ಬೀಗ ಹಾಕಿ ಅಂತ ಹೇಳುವಾಗ ಅವರು ನಾವು ಪೊಲೀಸ್ ಡಿಪಾರ್ಟ್ಮೆಂಟನ್ನೇ ನೋಡಿಕೊಳ್ತೇವೆ ಅಂತ, ನೀವು ಯಾವ ಲೆಕ್ಕ ಅಂತ ಕೇಳ್ತಾರೆ.
ಆಯ್ತು
ಕೇಳಿ, ಅವರನ್ನ ಕೇಳಿ.
ಮೇಡಮ್. ಟ್ರೇಡ್ ಲೈಸೆನ್ಸ್ ಇಲ್ಲ,
2.5 ಲಕ್ಷ ಕೊಡ್ತಾರಂತೆ ನಿಮಗೆ ತಿಂಗಳಿಗೆ, ನಾವು ಡಿಪಾರ್ಟ್ಮೆಂಟನ್ನೇ ನೋಡಿಕೊಳ್ತೇವೆ, ನೀವು ಯಾವ ಲೆಕ್ಕ ಅಂತ ಆ ಲೇಡಿ ನನ್ನ ಹತ್ರ ಕೇಳ್ತಾ ಇದ್ದಾರೆ.
ಟ್ರೇಡ್ ಲೈಸೆನ್ಸ್ ಅದೆಲ್ಲ ಸುಳ್ಳು ಆರೋಪ. ಆ ಸುಳ್ಳು ಆರೋಪಕ್ಕೆಲ್ಲ ನಾವು ಯಾರಿಗೆ ಸುಳ್ಳು ಆರೋಪ ಮಾಡ್ತಾರೋ ನಾವು ಸರಿಯಾಗಿ ಕಾನೂನು ಕ್ರಮ ಮಾಡ್ತೀವಿ.
ಆಯ್ತು, ನಮ್ಮದು ಪರ್ಮಿಷನ್ ಇಲ್ಲ, ಪರ್ಮಿಷನ್ ನಮ್ಮದಿಲ್ಲ, ನಮ್ಮದು ಟ್ರೇಡ್ ಲೈಸೆನ್ಸ್ ಮಾಡಲಿ, ಅವರು ಓಪನ್ ಮಾಡಿಕೊಡ್ಲಿ. ಸುಪ್ರೀಂ ಕೋರ್ಟ್ ಆರ್ಡರ್ ಉಂಟು, ಹೈಕೋರ್ಟ್ ಆರ್ಡರ್ ಏನುಂಟು, ನಮ್ಮ ಕಾರ್ಪೊರೇಷನ್ ನಮ್ಮ ವ್ಯಾಪ್ತಿಯಲ್ಲಿ ಬರುವಂಥದ್ದು ಲೈಸೆನ್ಸ್ ಮಾಡಿಕೊಳ್ಳಿ ನೋಡಿ. But ಈ ಮಾತು S ಅಷ್ಟೇ.
Mayor order madam, mayor order will be implemented.
ಆದ್ರೆ ಈ ಮಾತು ಇನ್ನು ಮುಂದಕ್ಕೆ ಹೀಗೆ ಬರಬಾರ್ದು.
Mayor order will be.
ನಮ್ಮ ಇದರಲ್ಲಿ ಡಿಪಾರ್ಟ್ಮೆಂಟ್ ಅನ್ನೇ ನಾವು ನೋಡಿಕೊಳ್ತೇವೆ, ಮಹಾನಗರ ಪಾಲಿಕೆ ನಿಮ್ಗೆ ಯಾವ ಲೆಕ್ಕ ಅಂತ ಆ ಮಾತು ಬರಬಾರ್ದು ಮಾತ್ರ.
ಇಲ್ಲ ಮೇಡಮ್, ಅದು ಆರೋಪ ಮಾಡ್ತಾರೆ ಮೇಡಮ್.
ಅದು ನಿಮಗೆ ಬಿಟ್ಟದ್ದು, ಅದು ನಿಮಗೆ ಬಿಟ್ಟದ್ದು, ಅದು ನೀವು ನೋಡ್ಕೊಳ್ಳಿ ಏನಂತ.
ಆರೋಪಕ್ಕೆಲ್ಲ ಆರೋಪ ಅಲ್ಲ, ನಮಗೆ ಬಿಟ್ಟದ್ದಲ್ಲ ಮೇಡಮ್. ಆರೋಪ ಮಾಡ ಅಲ್ಲ.
ಸರಿ ಆಯ್ತು, ಈಗ ಬೀಗ ಹಾಕಿಸಿ, ಬೀಗ ಹಾಕಿಸಿ, ಆಯ್ತು, ಬೀಗ ಹಾಕಿಸಿ.
ಹಾ, ನಿಮ್ಮ ಆದೇಶ ಆರೋಪ ಅದನ್ನ ಯಾವುದೇ ತರನಾದ ಅಂತ ಆರೋಪಕ್ಕೆ ನಾವು ಹೌದು ಅಲ್ಲ.
ನನಗೆ ಗೊತ್ತಿಲ್ಲ, ನೀವು ಅವರಿಗೆ ಕೇಳಬೇಕು, ನನಗೆ ಗೊತ್ತಿಲ್ಲ.
ಈಗ ನೀವು ಹೇಳಕ್ಕೆ ಈಗ ನಿಮ್ಗೆ ಹೇಳ್ತಾ ಇದ್ದೀನಿ ಮೇಡಮ್, ಅವ್ರು ಹೇಳಿದ್ರೆ ಅವ್ರು ಹೇಳ್ತಾರೆ.
ಇದು ವಿಶೇಷ ಡೇಂಜರ್ ಝೋನ್ ಕಾರ್ಯಕ್ರಮ ಲೇಡಿ ರ್ಯಾಂಪೋ. ಮೇಯರ್ ಪಟ್ಟು ಪೊಲೀಸರಿಗೆ ಇಕ್ಕಟ್ಟು. ಮುಂದಿನ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.